ಗಂಜಿ ಮಾಡೋಕೆ ನಮ್ಮಮ್ಮ ಸ್ಟಾರ್ಟ್ ಮಾಡಿದ ಉದ್ದೇಶ ಏನಂದರೆ, ನಮಗೂ ಹೋಮಕ್ಕೆ ಕುತ್ಕೊಳ್ಳುವಂತಹ ಒಂದು ಅವಕಾಶ ಸಿಕ್ತು.
ಇವತ್ತಿನ ಸ್ಪೆಷಲ್ ಏನಂತಂದರೆ, ನನ್ನ ಫೇವ್ರೆಟ್ ಪರ್ಸನ್ ಬರ್ತಿದ್ದಾರೆ. ನನಗೆ ನನ್ನ ಕಿಚನಲ್ಲಿ ಆಗದೆ ಇರೋ ಕೆಲಸ ಏನಂತಂದರೆ ಈ ಈರುಳ್ಳಿ ಹೆಚ್ಚೋದು.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅದಕ್ಕೆ ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಕೆಲಸನ ಮುಗಿಸಿ ನಾನು ಕೂಡ ರೆಡಿ ಆಗಿದ್ದೀನಿ. ನಮ್ಮನೇಲಿ ಪ್ರತಿದಿನ ಮಾರ್ನಿಂಗ್ ತಿಂಡಿಗೆ ಮುಂಚೆ ನಾವು ಈ ಗಂಜಿನ ಮಾಡ್ಕೊಳ್ತೀವಿ. ಈ ಗಂಜಿ ಪುಡಿನ ನಾವು ಹೊರಗಡೆ ಎಲ್ಲೂ ತರಲ್ಲ, ನಮ್ಮಮ್ಮನೇ ಮನೇಲೇ ಪ್ರಿಪೇರ್ ಮಾಡಿಕೊಡ್ತಾರೆ. ಗಂಜಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಲ್ವಾ? ನಮ್ಮ ಅಮ್ಮನ ಮನೇಲಿ ನಾವು ಒಂದು ನಾಲ್ಕೈದು ವರ್ಷದಿಂದ ಕುಡಿತಾ ಇದ್ವಿ. ನಾನು ಮದುವೆ ಆದಮೇಲೆ ಇಲ್ಲಿನೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಈ ಪುಡಿ ಮಾಡೋದಕ್ಕೆ ನಾವು ಒಂದು ನಲ್ವತ್ತು ಥರದ ಐಟಮ್ಸ್ನ ಹಾಕಿದ್ದೀವಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಪುಡಿ ಮಾಡಿಕೊಂಡು ಸ್ಟೋರ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ತೀವಿ. ಇದಕ್ಕೆ ಸಿರಿಧಾನ್ಯಗಳು, ನವಣೆಗಳು, ಡ್ರೈ ಫ್ರೂಟ್ಸು ಹಾಗೆ ಕಾಳುಗಳು ಎಲ್ಲನೂ ನಾವು ಮೊಳಕೆ ಕಟ್ಟಿ ಮಾಡ್ಕೊಳ್ತೀವಿ. ಈ ಥರ ಗಂಜಿ ಮಾಡೋಕ್ಕೆ ನಮ್ಮಮ್ಮ ಸ್ಟಾರ್ಟ್ ಮಾಡಿದ ಉದ್ದೇಶ ಏನಂದರೆ, ನಮ್ಮ ತಂದೆಯವ್ರಿಗೆ ಶುಗರ್ ಬಂತು, ಅವ್ರಿಗೆ ತುಂಬಾ ಸುಸ್ತಾಗ್ತಾಯಿತ್ತು ಮತ್ತು ಪಾದ ಎಲ್ಲ ಉರಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಅಂತಲೇ ನಾವು ಈ ಪುಡಿನ ರೆಡಿ ಮಾಡ್ಕೊಂಡಿದ್ದು. ಇದರಿಂದ ತುಂಬಾ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಅವರು ಇವಾಗ ಡೇ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ. ಅವರಿಂದ ಇವಾಗ ನಾವು ಕೂಡ ಕ ಕುಡಿಯೋದು ಕಲ್ತಿದ್ದೀವಿ. ನಾವು ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತೀವಿ. ನಾವು ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟಪಟ್ಟು ಕುಡಿತಾರೆ ಅಂತಲೇ ಹೇಳ್ಬೋದು. ಯಾರ್ಯಾರು ಡಯಟಲ್ಲಿ ಇರ್ತೀರಾ, ಹಾಗೆ ತುಂಬಾ ನಿಶಕ್ತಿ ಇರ್ತಾರೆ ಒಬ್ಬೊಬ್ಬರು, ಮತ್ತು ಒಬ್ಬೊಬ್ಬರಿಗೆ ತುಂಬಾ ಹೆಲ್ತ್ ಇಶ್ಯೂಸ್ ಇರುತ್ತೆ, ಹಾಗೆ ಮನೇಲಿ ವಯಸ್ಸಾದವ್ರು ಇರ್ತಾರೆ, ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅವರೆಲ್ಲರೂ ಕೂಡ ಈ ಥರ ಮಾಡ್ಕೊಂಡು ಕುಡಿಬೋದು. ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಡೈಲಿ ಮಾರ್ನಿಂಗ್ ನಾನು ಒಂದು ಹೆಲ್ದಿ ಡ್ರಿಂಕ್ನ ಕುಡಿತೀನಿ. ಈ ಥರ ಒಂದು ಹೆಲ್ದಿ ಡ್ರಿಂಕ್ನ ಕುಡಿಯೋದ್ರಿಂದ ನಮಗೆ ಹೇರ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ನಮ್ಮ ಹೆಲ್ತ್ಗಾಗಿರ್ಬೋದು ತುಂಬಾ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಈ ಹೆಲ್ದಿ ಡ್ರಿಂಕ್ಸ್ ಕ್ಯೂಬ್ಸ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನಾನು ಆಲ್ರೆಡಿ ಒಂದು ಲಾಗಲ್ಲಿ ತೋರಿಸಿದ್ದೀನಿ. ಇಲ್ಲಿ ನಾನು ಐಕಾನಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ. ನಾನು ಯಾಕೆ ಈ ಥರ ಕ್ಯೂಬ್ಸ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಅಂತಂದರೆ, ಒಂದೊಂದು ಸಲ ನಾನು ಕೂಡ ಮಾರ್ನಿಂಗ್ ಬೇಗನೆ ಹೊರಗಡೆ ಹೋಗಬೇಕಾಗಿರುತ್ತೆ. ಹಾಗಾಗಿ ಈ ಥರ ಒಂದು ಸಲ ಪ್ರಿಪೇರ್ ಮಾಡಿಕೊಂಡು ಐಸ್ ಪ್ಯಾಲೆಟಲ್ಲಿ ಹಾಕಿ ಒಂದು ಸ್ಟೋರ್ ಮಾಡಿ ಇಟ್ಕೊಬಿಡ್ತೀನಿ. ಒಂದು ಫಿಫ್ಟೀನ್ ಡೇಸ್ವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು ಅಂತ ಹೇಳ್ಬೋದು. ನಮ್ಗೆ ಯಾವಾಗ ಬೇಕೋ ಆವಾಗ ಒಂದೆರಡು ಕ್ಯೂಬ್ಸ್ನ ಹಾಕ್ಕೊಂಡು ಅದಕ್ಕೆ ಬಿಸಿನೀರನ್ನ ಆ್ಯಡ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ. ಡೈಲಿ ಎಲ್ಲನೂ ಕಟ್ ಮಾಡಿ ಪ್ರಿಪೇರ್ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಕೂಡ ಇರಲ್ಲ. ಯಾರಾದರೂ ವರ್ಕಿಂಗ್ ವುಮೆನ್ಸ್ ಇದ್ದರೆ ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಕ್ಯೂಬ್ಸ್ನ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಪ್ರತಿದಿನ ಕೂಡ ಸ್ಕಿಪ್ ಮಾಡದೆ ಕುಡಿಬೋದು. ತುಂಬಾ ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಚೆನ್ನಾಗಿರುತ್ತೆ.
ಒಂದು ಸೈಡ್ ನಾನು ನನ್ನ ಹೆಲ್ದಿ ಡ್ರಿಂಕ್ಸ್ನ ಪ್ರಿಪೇರ್ ಮಾಡಿಕೊಂಡು ಕುಡಿಯೋಷ್ಟರಲ್ಲಿ ಈ ಸೈಡ್ ಗಂಜಿ ಕೂಡ ರೆಡಿಯಾಗಿತ್ತು. ನನ್ನ ಹಸ್ಬೆಂಡಿಗೆ ಕೂಡ ಹಾಕೊಟ್ಟೆ. ಮಾರ್ನಿಂಗ್ ಅಂದಮೇಲೆ ಹೆಣ್ಮಕ್ಳಿಗೆ ಯಾವಾಗಲೂ ಒಂದು ಬ್ಯುಸಿ ಶೆಡ್ಯೂಲ್ ಆಗಿರುತ್ತೆ ಅಲ್ವಾ? ನಾವೆಲ್ಲ ಸ್ವಲ್ಪ ಸೂಪರ್ ವುಮೆನ್ ಥರ ಕೆಲಸ ಮಾಡಬೇಕಾಗುತ್ತೆ. ಒಂದು ನಮಗೆ ಎರಡು ಕೈ ಇದ್ದರೂ ಕೂಡ ಸಾಕಾಗಲ್ಲ, ನಾಲ್ಕು ಕೈ ಕೆಲಸ ನಾವು ಎರಡು ಕೈಲಿ ಕೂಡ ಮಾಡಬೇಕಾಗಿರುತ್ತೆ. ಒಂದೊಂದು ಸಲ ಅಷ್ಟು ಕೆಲಸ ಇರುತ್ತೆ ಮಾರ್ನಿಂಗ್ ಅಂದ್ರೇನೆ.
ಈ ಸೈಡ್ ಎಲ್ಲ ಕೆಲಸನೂ ಮುಗಿಸಿ ನಾನು ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಹೊರಟ್ವಿ.
ಈ ಟೆಂಪಲ್ ನಮ್ಮ ಊರಿನ ಪಕ್ಕದಲ್ಲೇ ಇರೋದು. ಅಲ್ಲಿ ಜಾತ್ರೆ ಮಾಡ್ತಾರೆ. ಆ್ಯಕ್ಚುಲಿ ಶುಕ್ರವಾರ ಜಾತ್ರೆ ಇರೋದು. ಆದ್ರೆ ಹಿಂದಿನ ದಿನ ಅಲ್ಲಿ ಹೋಮ ನಡೆಯುತ್ತೆ. ಅದಕ್ಕೋಸ್ಕರ ಅಂತ ನಾವು ಇಷ್ಟು ಬೇಗ ಹೊರಟಿದ್ದೀವಿ. ಅದ್ರ ಹಿಂದಿನ ದಿನ ದೇವರಿಗೆ ಪೂಜೆ ಎಲ್ಲ ಮಾಡಿದ್ರು. ನಮ್ಮ ಹಾಸನ್ ಸೈಡ್ ಈ ಥರ ದೇವ್ರ ಅಡ್ಡೆನ ಮಾಡಿಸ್ತಾರೆ. ಒಂದೊಂದು ಸೈಡ್ ಒಂದೊಂದು ಥರ ಇರುತ್ತೆ. ಮಂಡ್ಯ ಸೈಡೇ ಸ್ವಲ್ಪ ಬೇರೆ ಥರ, ಅಂದರೆ ಅಲ್ಲಿ ತಳಿ ಅಂತ ಕರೀತಾರೆ, ಅಡ್ಡೆ ಎಲ್ಲ ಮಾಡಿಸಲ್ಲ. ಇಲ್ಲಿ ಈ ಥರ ಅಡ್ಡೆ ಮಾಡಿಸ್ತಾರೆ. ಅಲ್ಲಿ ಹೋಗಿ ನನಗೆ ಪರ್ಸ್ನಲಿ ಖುಷಿಯಾಗಿದ್ದು ಏನಂತಂದರೆ, ನನಗೂ ನನ್ನ ಹಸ್ಬೆಂಡ್ಗೂ ಹೋಮಕ್ಕೆ ಕುತ್ಕೊಳ್ಳುವಂತಹ ಒಂದು ಅವಕಾಶ ಸಿಕ್ತು. ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಎಲ್ರಿಗೂ ಈ ಥರ ಅವಕಾಶ ಸಿಗಲ್ಲ ಅಲ್ವಾ? ಸಿಕ್ಕಿದಾಗ ನಾವು ಯುಟಿಲೈಸ್ ಮಾಡ್ಕೋಬೇಕಾಗುತ್ತೆ. ಒಂದು ದೇವ್ರ ಕಾರ್ಯದಲ್ಲಿ ನಾವು ಒಬ್ಬರು ಭಾಗಿಯಾಯ್ತೀವಿ ಅಂತಂದರೆ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ? ಅದೇ ಥರ ಖುಷಿಯಿಂದನೇ ನಾವು ಕೂಡ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ.
ಸ್ವಾಹಾ. ಓಂ ಜಾತವೇದಸನವಾಂ ಸೋಮರಾಧಾವೇದಾಸನ ಪರುದರ್ಗಾಣ ವಿಶ್ವಾನಾವೇ ವಸುಂಧರಾಘ್ನೈ ಸ್ವಾಹಾ. ಓಂ ಜಾತವೇದಸನವಾಂ ಸೋಮರಾಧಾವೇದಾಸನ ಪರುದರ್ಗಾಣ ವಿಶ್ವಾನಾವೇ ವಸುಂಧರಾಘ್ನೈ ಸ್ವಾಹಾ. ಓಂ ಜಾತವೇದಸನವಾಂ ಸೋಮರಾರ್ಧ.
Hello friends, welcome back. Actually ನಿನ್ನೆ ನಾವು ಮನೆಗೆ ಬರೋದು ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಅಲ್ಲಿ ಹೋಮ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಅರೌಂಡ್ ಒಂದು ಸಿಕ್ಸ್ ಇನ್ ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು. ತುಂಬಾ ಟಯರ್ಡ್ ಆಗಿದ್ರಿಂದ ಊಟ ಮಾಡ್ಕೊಂಡು ಮಲ್ಕೊಬಿಟ್ವಿ. ಅದಕ್ಕೆ ಅದು ನೆಕ್ಸ್ಟ್ ಡೇನ ನಾನು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನಂತಂದರೆ, ನನ್ನ ಫೇವ್ರೆಟ್ ಪರ್ಸನ್ ಬರ್ತಿದ್ದಾರೆ. ತುಂಬ ದಿನ ಆಗಿತ್ತು ಅವ್ರನ್ನ ನೋಡಿ. ನಾನೂ ನಿನ್ನೆ ಕಾಲ್ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ತುಂಬಾ ಖುಷಿಯಾಗೋಯ್ತು. ಈಗ ಆಲ್ರೆಡಿ ನಾನು ಲಾಗ್ ಸ್ಟಾರ್ಟ್ ಮಾಡಿ ಒಂದು ಒನ್ ಓ ಕ್ಲಾಕಿಗೆ ಆಫ್ಟರ್ನೂನ್ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವ್ರು ಒಂದು ನೈಟ್ ಒಂದು ಸೆವೆನ್ಗೆ ನಾನು ರೀಚ್ ಆಗ್ತೀನಿ ಹಾಸನ್ ಅಂತ ಹೇಳಿದ್ರು. ಅವ್ರನ್ನ ಪಿಕ್ ಮಾಡ್ಕೊಬರಕ್ಕೆ ಹೋಗಬೇಕು. ಆ್ಯಕ್ಚುಲಿ ಅವ್ರು ಬರ್ತಿದ್ದಾರೆ ಅನ್ನೋ ಖುಷಿಗೆ ನನಗೆ ಒಂಥರ ಖುಷಿ ಆಗ್ತಿದೆ ಬೆಳಗ್ಗೆಯಿಂದನೂ ಅಂತಲೇ ಹೇಳ್ಬೋದು. ಎಷ್ಟೊತ್ತಿಗೆ ಅವ್ರು ಬರ್ತಾರೆ, ಎಷ್ಟೊತ್ತಿಗೆ ಅವ್ರನ್ನ ಮೀಟ್ ಮಾಡ್ತೀನಿ ಅನ್ನೋ ಥರ ಎಲ್ಲ ಫೀಲ್ ಆಗ್ತಿದೆ ನನಗೆ. ಅವ್ರು ಯಾರು ಅಂತ ನಿಮಗೆ ಹೇಳ್ತೀನಿ. ಈಗ ನನ್ನ ಲಾಗ್ನ ನೋಡ್ತಾ ಇರಿ, ಕೊನೆಗೆ ಅವ್ರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇವತ್ತು ಮತ್ತೆ ಸ್ವಲ್ಪ ಇದು ಜೋಳ ಇದೆ ಅಂತ ತಂದ್ಕೊಟ್ರು. ಜೋಳದಲ್ಲಿ ಏನಾದ್ರು ಮಾಡ್ಕೋತೀಯ ಅಂದರೆ ಮಾಡ್ಕೋ ಅಂತಂದ್ಬಿಟ್ಟು ತಗೊಬಂದು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಮಸಾಲ ಸ್ವೀಟ್ ಕಾರ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವೀಟ್ ಕಾರ್ನ್ಸ್ ಎಲ್ಲ ನಾವು ಆಚೆ ತಿಂತಾ ಇರ್ತೀವಿ ಅಲ್ವಾ, ಒಂದು ಟ್ವೆಂಟಿ ರುಪೀಸ್ಗೆ ತರ್ಟಿ ರುಪೀಸ್ಗೆಲ್ಲ ಒಂದು ಟೀ ಕಪ್ಪಷ್ಟು ಇಷ್ಟೇ ಇಷ್ಟು ಕೊಡ್ತಾರೆ. ಬಟ್ ನಮ್ಮ ಮನೇಲಿ ಈ ಥರ ಎಲ್ಲ ಜೋಳ ಇದ್ದರೆ ನಾವೇ ಮಾಡ್ಕೋಬೋದು, ಬೇಕು ಅಂದಾಗ ತಿನ್ಬೋದು. ಅದಕ್ಕೆ ನಮ್ಮ ಅತ್ತೆ ನಿಂಗೆ ಏನಾದ್ರು ಇಷ್ಟ ಇತ್ತು ಅಂದರೆ ಏನು ಬೇಕು ಅದನ್ನು ಮಾಡ್ಕೊ ಅಂತಂದ್ಬಿಟ್ಟು ತಂದು ಕೊಟ್ಟಿದ್ದಾರೆ. ಅದಕ್ಕೆ ಸ್ವೀಟ್ ಕ ಸ್ವಲ್ಪ ಸ್ವೀಟ್ ಕಾರ್ನ್ಗಿಂತ ಮಸಾಲ sweet corn ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಇದು ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ ನೋಡೋಣ. ಇದು ಫಸ್ಟು ಇದು ಫುಲ್ಲು ಒಂದು ಉಂಡೆ ಉಂಡೆ ಥರ ಇದೆಯಲ್ಲ, ಇದನ್ನೆಲ್ಲ ಫಸ್ಟನ್ನು ಬಿಡಿಸ್ಕೊಬಿಡ್ತೀನಿ. ಇವಾಗ ಒಂದು ಜೋಳನ ನಾನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಈ ಕಾರ್ನ್ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾನು ಹಾಕೋತಿದ್ದೀನಿ.
ನೆಕ್ಸ್ಟ್ ಅದಕ್ಕೆ ನಾವು ಜೋಳನ ಹಾಕೋತಿದ್ದೀನಿ. ಆ ಜೋಳಕ್ಕೆ ಎಷ್ಟು ಬೇಕು ಅಷ್ಟು ನಾನು ಸ್ವಲ್ಪ ಕಲ್ಲು ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ಇವಾಗ ಈ ಜೋಳ ಚೆನ್ನಾಗಿ ಬೇಯಬೇಕು. ಅದು ಬೆಂದಾದ್ಮೇಲೆ ಹೇಗಾಗುತ್ತೆ ಅಂತ ತೋರಿಸ್ತೀನಿ ನಿಮ್ಗೆ ನಾನು. ಇವಾಗ ಇಲ್ಲಿ ಜೋಳ ನಾನು ಬೇಯಕ್ಕೆ ಇಟ್ಟಿದ್ದೀನಿ. ಆ ಜೋಳ ಬೇಯೋಷ್ಟ್ರಲ್ಲಿ ಸ್ವಲ್ಪ ಮಸಾಲೆಗೆ ನಮಗೆ ಏನಾರು ಐಟಮ್ಸ್ ಬೇಕಾಗಿರುತ್ತೆ ಅಲ್ವಾ, ಅದೇನು ಅಂತಂದರೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಮತ್ತು ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕಷ್ಟೇನೆ. ಒಂದು ಈರುಳ್ಳಿ, ಒಂದು ಟೊಮೆಟೊನ ನಾವು ಇವಾಗ ಹೆಚ್ಕೊಬಿಡೋಣ. ಅದು ಬೇಯೋಷ್ಟರಲ್ಲಿ ಇದು ಕೂಡ ಮುಗ್ದೋಗುತ್ತೆಲ್ಲ, ಸ್ವಲ್ಪ ಟೈಮ್ ಸೇವಿಂಗ್ ಅಂತ ಅನಿಸುತ್ತೆ. ನನಗೆ ನಮ್ಮ ಕಿಚನಲ್ಲಿ ಆಗದೆ ಇರೋ ಕೆಲಸ ಏನಂತಂದರೆ ಈ ಈರುಳ್ಳಿ ಹೆಚ್ಚೋದು. ನಂಗೆ ನಿಜವಾಗ್ಲೂ ಈರುಳ್ಳಿ ಹೆಚ್ಚೋಕ್ಕೆ ಇಷ್ಟನೇ ಇಲ್ಲ. ಬಟ್ ಈರುಳ್ಳಿ ಇಲ್ಲದೆ ಯಾವ ಅಡುಗೆನೂ ಮಾಡೋಕ್ಕೆ ಆಗಲ್ಲ ಅಲ್ವಾ. ನನಗೆ ಏಂತಕ್ಕೆ ಮೇಯ್ನಾಗಿ ಈರುಳ್ಳಿ ಹೆಚ್ಚೋಕ್ಕೆ ಇಷ್ಟ ಆಗಲ್ಲ ಅಂತಂದರೆ ಸಖತ್ ಕಣ್ಣಲ್ಲಿ ನೀರು ಬರುತ್ತೆ, ಅದಕ್ಕೋಸ್ಕರ. ಬಟ್ ಇದರ ಈರುಳ್ಳಿ ಹೆಚ್ಚೋದ್ರಿಂದ ಕಣ್ಣಲ್ಲಿ ನೀರು ಬರುತ್ತಲ್ಲ, ಅದು ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏನಕ್ಕೆ ಅಂತಂದರೆ ನಮ್ಮ ಕಣ್ಣಲ್ಲಿ ಯಾವುದೇ ರೀತಿ ಡಸ್ಟ್ ಇರಲಿ, ಏನಾದರೂ ಹುಳ ಏನಾದ್ರು ಒಳಗಡೆ ಹೋಗಿದ್ರೆ, ಮತ್ತು ಏನಾದ್ರು ಕಲ್ಲು ಮಣ್ಣು ಇದೆಲ್ಲ ಆಲ್ಮೋಸ್ಟ್ ನಾವು ಧೂಳೆಲ್ಲ ಒಳಗಡೆ ಕಣ್ಣು ಮುಚ್ಕೊಂಡ ತಕ್ಷಣ ಸರಿಯಾಗ್ಬಿಡುತ್ತೆ ನೋಡು, ಅದೆಲ್ಲ ಒಳಗಡೆ ಹೋಗಿ ಸ್ಟೋರ್ ಆಗಿರುತ್ತೆ ಕಣ್ಣೊಳಗಡೆ. ಇದರಲ್ಲಿ ಇರುವಂತಹ ಆ್ಯಸಿಡ್ ಕಂಟೆಂಟು ಅದನ್ನೆಲ್ಲ ಹೋಗ್ಸುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಈರುಳ್ಳಿ ಹೆಚ್ಚಬೇಕಾದ್ರೆ ಕಣ್ಣೆಲ್ಲ ಉರಿಯೋದೆಲ್ಲ ಒಳ್ಳೇದು ಅಂತ ಹೇಳ್ತಾರೆ. ಆದರೆ ನನಗದು ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅಂದರೆ ಈರುಳ್ಳಿ ನನ್ನ ಬಿಡಲ್ಲ. ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈಗ ನೀವು ಚುರುಮುರಿಗೆ ಅದಕ್ಕೆಲ್ಲ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ತೀರಾ ಅಲ್ವಾ, ಅದೇ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮನೇಲೂ ಕೂಡ ಒಂದು ವುಡನ್ದು ಟೇಬಲ್ ಥರ ಇದೆ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡೋಕ್ಕೆ. ಬಟ್ ನನಗೆ ಅದರಲ್ಲಿ ಅದ್ರ ಅಷ್ಟೊಂದೇನು ಕಂಫರ್ಟಬಲ್ ಅನ್ಸಲ್ಲ. ಆ್ಯಕ್ಚುಲಿ ನಾನು ಸ್ವಲ್ಪ ಸ್ಟೀಲ್ದು ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನನಗೆ ಈ ಥರ ಶೆಲ್ಫ್ ಮೇಲೇ ನನಗೆ ಕಟ್ ಮಾಡ್ಕೊಳ್ಳೋಕ್ಕೆ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ಏನಕ್ಕೆ ಅಂತಂದರೆ ಈ ಶೆಲ್ಫ್ನ ನಾನು ಯಾವಾಗಲೂ ಕ್ಲೀನಾಗಿ ಇಟ್ಟಿರ್ತೀನಿ, ತುಂಬ ಹೈಜೆನಿಕ್ ಆಗಿ ಇರುತ್ತೆ. ನಾನು ಅಲ್ಲಿ ಏನೇ ವರ್ಕ್ ಮಾಡಿದ್ರು ಬೇಗ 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 ಕ್ಲೀನ್ ಮಾಡಿಬಿಡ್ತೀನಿ, ತುಂಬ ಕ್ಲೀನಾಗಿ ಇಟ್ಟಿರ್ತೀನಿ. ಅದರಿಂದಾಗಿ ನಾನು ಶೆಲ್ಫ್ ಮೇಲೇ ಕಟ್ ಮಾಡ್ಕೊತಿರ್ತೀನಿ. ಎಷ್ಟೋ ಹೆಣ್ಮಕ್ಳು ಆಲ್ಮೋಸ್ಟ್ ಎಲ್ಲರೂ ಶೆಲ್ಫ್ ಮೇಲೇ ಕಟ್ ಮಾಡೋದು ನಾನು ನೋಡಿರೋ ಹಾಗೆ. ಸ್ವಲ್ಪ ನಾನು ಸ್ಟೀಲ್ದು ಅದೊಂದು ಕಟ್ಟರ್ ತರಿಸೋವರೆಗೂ ಸ್ವಲ್ಪ ನಾನು ಈ ಶೆಲ್ಫ್ ಮೇಲೇ ಕಟ್ ಮಾಡ್ಕೋತೀನಿ.
ಇವಾಗ ಜೋಳ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ ಅಂತಲೇ ಹೇಳ್ಬೋದು. ನಿಮಗೆ ಈ ಥರ ತಪ್ಪಲಿಲೆಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ನೀವು ಕುಕ್ಕರಲ್ಲಿ ಬೇಕಾದರೆ ಒಂದು ಎರಡರಿಂದ ಮೂರು ವಿಷಲ್ ಕೂ ಬೇಕಾದರೂ ಕೂಗಿಸ್ಕೋಬೋದು. ಆವಾಗಲೂ ಕೂಡ ತುಂಬಾ ಚೆನ್ನಾಗಿ ಬೇಯುತ್ತೆ. ನೆಕ್ಸ್ಟು ಒಂದು ಬೌಲ್ಗೆ ಬೇಯಿಸಿರುವಂಥ ಜೋಳ ಹಾಕ್ಕೊಂಡು ನಾವು ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೋಬೇಕು.
ನಂತರ ಟೇಸ್ಟ್ಗೆ ಅಂತ ಸ್ವಲ್ಪ ಚಾಟ್ ಮಸಾಲ ಹಾಗೆ ಚಿಲ್ಲಿ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊಂಡು, ಆಲ್ರೆಡಿ ನೀವು ಉಪ್ಪನ್ನ ಮಿಕ್ಸ್ ಮಾಡಿರ್ತೀರ ಜೋಳ ಬೇಯಿಸಲಿಕ್ಕೆ, ಎಷ್ಟು ಉಪ್ಪು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನೀಟಾಗಿ ಒಂದು ಮಿಕ್ಸ್ ಕೊಟ್ಬಿಟ್ರೆ ಮಸಾಲ sweet corn ರೆಡಿ ಆಗಿಬಿಟ್ಟಿರುತ್ತೆ. ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸಲ ನಿಮ್ಮ ಮನೇಲಿ ಜೋಳ ಇತ್ತು ಅಂತಂದರೆ ಟ್ರೈ ಮಾಡಿ. ಆ್ಯಕ್ಚುಲಿ ತುಂಬ ಹೆಲ್ದಿ ಅಲ್ವಾ ನಾವು ಮನೇಲಿ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ.
ಇವಾಗ ಮಸಾಲ sweet corn ರೆಡಿಯಾಗಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ ಅಂತ ಅಂದ್ಬಿಟ್ಟು. ತಿನ್ನೋಕ್ಕಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನನಗಾಗಲೇ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಇವಾಗ ಹೇಗಿದೆ ಅಂತ ನೋಡೋಣ. ಹ್ಮ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಚುರ್ಮುರಿ ತಿನ್ನೋ ಥರ ಫೀಲ್ ಆಗ್ತಿದೆ ನನಗೆ. ಆ್ಯಕ್ಚುಲಿ ನಿಜವಾಗ್ಲೂ ಚೆನ್ನಾಗಿದೆ. ಯಾರಿಗಾರ ಈವ್ನಿಂಗ್ಗೆ ಯಾರಿಗಾದರೂ ಈವ್ನಿಂಗು ಒಂದು ಹೆಲ್ದಿ ಸ್ನ್ಯಾಕ್ಸ್ ಥರ ಮಾಡ್ಕೋಬೇಕು ಅಂದರೆ ಆರಾಮ್ಸೆ ಮಾಡ್ಕೋಬೋದು. ಮಕ್ಳಿಗೂ ಕೂಡ ಆರಾಮಾಗಿ ಕೊಡ್ಬೋದು. ಸ್ಕೂಲಿಂದ ಬಂದ ತಕ್ಷಣ ಏನಾರು ಸ್ನ್ಯಾಕ್ಸ್ ಕೇಳ್ತಾರಲ್ವ, ಮಕ್ಳಿಗೆ ಕೊಡಬೇಕು ಅಂತಂದರೆ ಸ್ವಲ್ಪ ಖಾರನ ಕಮ್ಮಿ ಹಾಕ್ಕೊಳ್ಳಿ. ಅದು ಬಿಟ್ಟು ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇವಾಗ ನಮ್ಮ ಅತ್ತೆ ಮಾವನ್ ಕೂಡ ಕೊಟ್ಟು ಬರ್ತೀನಿ. ಮನೇಲೇ ಟ್ರೈ ಮಾಡಿ. ಹೊರಗಡೆ ಎಲ್ಲೆಲ್ಲೋ ಹೋಗಿ ನಾವು ಮಸಾಲ sweet corn ತಿನ್ನೋದಕ್ಕಿಂತ ಮನೇಲೇ ಸಿಂಪಲಾಗಿ ಈ ಥರ ಮಾಡ್ಕೋಬೋದಲ್ವಾ.
ಇವಾಗ ಆಲ್ರೆಡಿ ಟೈಮ್ ಒಂದು ಸೆವೆನ್ ಫಿಫ್ಟೀನ್ ಆಗಿದೆ. ನಾವು ನಮ್ಮ ಮನೆಯಿಂದ ಸ್ಟ್ಯಾಂಡ್ಗೆ ಹೋಗೋಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಅವ್ರು ಅರೌಂಡ್ ಒಂದು ಏಯ್ಟ್ ತರ್ಟಿ ಅಷ್ಟರಲ್ಲಿ ರೀಚ್ ಆಗ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಸ್ವಲ್ಪ ಗ್ರಾಸರಿ ಶಾಪಿಂಗ್ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಒಟ್ಟಿಗೆ ಹೋಗಿ ಪಿಕ್ ಮಾಡ್ಕೊ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾನು ನನ್ನ ಹಸ್ಬೆಂಡ್ ಹೊರಟಿದ್ದೀವಿ. ನಮ್ಮ ಮನೆಯಿಂದ ನಮ್ಮದು ಹಾಸನ್ ಸ್ಟ್ಯಾಂಡ್ಗೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ನಿಮಗೆ ಅವ್ರನ್ನ ಮೀಟ್ ಮಾಡಬೇಕು, ಮೀಟ್ ಮಾಡಿಸ್ಬೇಕು ಅನ್ನೋ ಆಸೆ ನನಗೂ ಕೂಡ ಜಾಸ್ತಿನೇ ಇದೆ. ತುಂಬಾ ಲೇಟ್ ಆಯಿತು ಅಂತ ಅನ್ಕೋಬೋದು, ಬಟ್ ಅವ್ರು ಬಂದ ತಕ್ಷಣನೇ ಅವ್ರು ಯಾರು ಅಂತ ನಿಮಗೆ ತೋರಿಸ್ತೀನಿ. ಇವರೇ ಬಂದರು ನಮ್ಮ ಇಂಪಾರ್ಟೆಂಟ್ ವ್ಯಕ್ತಿ, my favourite person ರಚನಾ, ನನ್ನ ಬೆಸ್ಟ್ ಫ್ರೆಂಡ್. ಇವಾಗ ಜಸ್ಟ್ ಎಷ್ಟು ಏಯ್ಟ್ ತರ್ಟಿ ಅರೌಂಡ್ ಬರ್ತಿ ಅಂತ ಹೇಳಿದೆಲ್ಲ. ನಾವು ಇವಾಗ ಒಂದು ಟೆನ್ ಮಿನಿಟ್ಸ್ ಆಯಿತು, ಏಯ್ಟ್ ಟ್ವೆಂಟಿ ಅಷ್ಟರಲ್ಲಿ ರೀಚ್ ಆಗಿದ್ದಾಳೆ. ಇವಾಗ ಪಿಕಪ್ ಮಾಡ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ನಮ್ಮ ಹುಡುಗಿ ಸೇಫಾಗಿ ಮನೆಗೆ ಬಂದಿದ್ದಾಳೆ. ಮನೆಗೆ ಹೋಗಿ ಸಿಗ್ತೀವಿ, ಬಾಯ್ ಬಾಯ್. ಫೈನಲಿ ಅವಳನ್ನ ಕರ್ಕೊಂಡು ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ನಿಮಗೆ ಗೊತ್ತಲ್ವಾ, ಎಷ್ಟೊಂದು ವರ್ಷದಿಂದ ಫ್ರೆಂಡ್ಸ್ ಆಗಿರೋರು ಮತ್ತೆ ಸೇರಿದಾಗ ನಮ್ಮ ಹಳೆ ನೆನಪುಗಳು, ಬಿಟ್ಟೋಗಿರೋಂಥ ಮಾತುಗಳು ಎಲ್ಲದೂ ನೆನಪು ಮಾಡಿಕೊಂಡು ಇಬ್ಬರು ಮಾತಾಡ್ತಾ ಎಂಜಾಯ್ ಮಾಡಿಕೊಂಡು ಇಬ್ಬರು ಹಾಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಅಡುಗೆ ಮಾಡ್ಕೊತಿದ್ವಿ.
ನಾವಿಬ್ಬರು ತುಂಬ ಚಿಕ್ಕ ವಯಸ್ಸಿಂದನೂ ಫ್ರೆಂಡ್ಸ್, ಅಂದರೆ ಅರೌಂಡ್ ಒಂದು ಏಯ್ತ್ ಸ್ಟ್ಯಾಂಡರ್ಡಿಂದನೂ ಫ್ರೆಂಡ್ಸ್ ಆಗೇ ಇದ್ದೀವಿ. ಈಗ ಆಲ್ರೆಡಿ ಮೋರ್ ದ್ಯಾನ್ ಒಂದು ಟೆನ್ ಇಯರ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಮೋರ್ ದ್ಯಾನ್ ಟೆನ್ ಇಯರ್ಸ್ ಇರೋರು ಫ್ರೆಂಡ್ಸ್ ಆಗಿರಲ್ಲ, ಫ್ಯಾಮಿಲಿ ಆಗಿರ್ತೀವಿ ಅಂತ. ಅದೇ ರೀತಿ ಆಗ್ಬಿಟ್ಟಿದ್ದೀವಿ ಇವಾಗ ನಾವು. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ, ನಾವಿಬ್ಬರು ಓದಿದ್ದೇ ತ್ರೀ ಇಯರ್ಸ್ ಜೊತೆಗಷ್ಟೇ, ಏಯ್ತ್ ನೈನ್ತ್ ಟೆಂತ್ ಅಷ್ಟೇ. ಇನ್ನು ಪಿ ಯು ಆಗಲಿ ಡಿಗ್ರಿ ಆಗಲಿ ಅವಳ ಕಾಂಬಿನೇಷನ್ನೇ ಬೇರೆ ಥರ ಇತ್ತು. ಅವಳು ಇಂಜಿನಿಯರಿಂಗ್ ಮಾಡ್ಕೊಂಡ್ಲು, ನಾನು ಟೀಚಿಂಗ್ ಮಾಡ್ಕೊಳ್ತಾ ಬಂದೆ. ಮತ್ತು ನಾವಿಬ್ಬರು ಜೊತೆಗೆ ಓದೋಕ್ಕೆ ಆಗಲಿಲ್ಲ. ಜಸ್ಟ್ ಒಂದು ತ್ರೀ ಇಯರ್ಸಲ್ಲಿ ಇದ್ದಿದ್ದು ಬಾಂಡಿಂಗೇ ನಾವು ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ಕೊಬಂದಿದ್ದೀವಿ. ಅದು ನನ್ನ ಮದುವೆ ಆದ್ರೂ ಕೂಡ ಅದು ನಾವು ಬ್ರೇಕ್ ಡೌನ್ ಆಗೋಕ್ಕೆ ಬಿಟ್ಟಿಲ್ಲ, ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀವಿ. ನಾವು ಅಂದರೆ ಮಂಡ್ಯದಲ್ಲೇ ಇದ್ದಿದ್ದರಿಂದ ಅಲ್ಲಿ ಕೂಡ ನಾವು ಫ್ರೆಂಡ್ಸ್ ಆಗಿದ್ವಿ ಹತ್ತತ್ರನೇ. ಅಲ್ಲಿ ಮನೆಯೂ ಕೂಡ ಸ್ವಲ್ಪ ದೂರ ದೂರ ಇತ್ತು. ಆದರೆ ನಾನು ಇವಾಗ ಹಾಸನಲ್ಲಿದ್ರೂ ಕೂಡ ಅವಳು ನೋಡಬೇಕು ಅಂತ ಅನಿಸಿದಾಗ ಟೈಮ್ ಫ್ರೀ ಮಾಡ್ಕೊಂಡು ಬಂದೇ ಬಿಡ್ತಾಳೆ. ನಾನು ಮಂಡ್ಯ ಹೋದಾಗ ಅಲ್ಲೇನಾರ ಫ್ರೀ ಇತ್ತು ಅಂತಂದರೆ ಅಲ್ಲಿ ನಮ್ಮ ಮನೆಗೆ ಬರ್ತಾಳೆ. ನಾನು ಅವ್ರ ಮನೆಗೆ ಹೋಗೋದು ಕಮ್ಮಿ, ಬಟ್ ಅವಳಂತೂ ನಾನು ಮಿಸ್ ಮಾಡ್ಕೊಂಡಾಗೆಲ್ಲ ಬಂದೇ ಬರ್ತಿರ್ತಾಳೆ. ಮದುವೆಗೆ ಮುಂಚೆ ಎಲ್ಲ ಯಾವುದೇ ಹಬ್ಬ ಹುಣ್ಣಿಮೆ ಆದ್ರೂ ನನ್ನ ತಾಯಿ ಮನೇಲಿ ಇಬ್ಬರು ಒಟ್ಟಿಗೆ ಸೇರ್ಕೋತಿದ್ವಿ. ಅದು ಇವಾಗ ಮದುವೆ ಆದಮೇಲೆ ಇವಾಗ ನನ್ನ ಗಂಡನ ಮನೆ, ಅಂದರೆ ಇವಾಗಲೂ ನನ್ನ ಮನೆಯೇ ಇದು, ಅಂದರೆ ಗಂಡನ ಮನೆ ಅಂತ ಹೇಳ್ತೀವಲ್ಲ, ಈಗ ಗಂಡನ ಮನೆಗೆ ಬರ್ತಿದ್ದಾಳೆ. ನೆಕ್ಸ್ಟು ಅವಳು ಮದುವೆ ಆದಮೇಲೆ ಹೆಂಗಾಗುತ್ತೆ ಏನು ಅಂತ ಗೊತ್ತಿಲ್ಲ, ಮುಂದೆ ನೋಡಬೇಕು. ಒಟ್ಟಿನಲ್ಲಿ ನಾನು ಮದುವೆ ಆದಾಗಲಂತೂ ಇನ್ನೂ ಏನೂ ಚೇಂಜಸ್ ಆಗಿಲ್ಲ, ಮಾತು ಕಮ್ಮಿ ಆಗಿದೆ. ನಾವಿಬ್ಬರು ಮಾತಾಡೋದೇ ತಿಂಗ್ಳಿಗೆ ಒಂದ್ಸಲಿನೂ ಇಲ್ಲಾಂದರೆ ಫಿಫ್ಟೀನ್ ಡೇಸ್ ಒಂದ್ಸಲಿನೂ ಫೋನಲ್ಲೇ ಆದರೂ ಅಷ್ಟೇನೆ. ಬಟ್ ಡೈರೆಕ್ಟಾಗಿ ಸಿಕ್ತಾಗಂತೂ ನಮ್ಮದು ವರ್ಷವಿಡೀ ಏನೇನಾಗಿರುತ್ತೆ ಅದೆಲ್ಲ ಸ್ಟೋರೀಸ್ನು ಹೇಳ್ಕೊಂಡು ಅದೆಲ್ಲಾನು ಶೇರ್ ಮಾಡ್ಕೊಳ್ತಿರ್ತೀವಿ. ನೀವು ಎಲ್ಲ ಹೀಗೆ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ತುಂಬ ವರ್ಷದಿಂದ ಫ್ರೆಂಡ್ಶಿಪ್ಪಲ್ಲಿರೋರು ಯಾವಾಗಲಾರ ಜೊತೆ ಸೇರಿದಾಗ ನಮ್ಮ ಥರನೇ ಇರ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾರು ಬೆಸ್ಟ್ ಫ್ರೆಂಡ್ ಇದ್ದರೆ ಅವರು ಅವ್ರ ನೇಮ್ನ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ನಾನು ತುಂಬ ಖುಷಿ ಖುಷಿಯಿಂದ ನನ್ನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಶುಕ್ರವಾರ ಇಲ್ಲಿ ನಮ್ಮ ಪಕ್ಕದೂರಲ್ಲಿ ಜಾತ್ರೆ ಇದೆ ಅಂತ ಹೇಳಿದ್ನಲ್ಲ, ಅದ್ರ ಲಾಗ್ನ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ see you in the next vlog. Bye bye.